ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಮೂವತ್ತೆರಡನೆಯ ಶ್ಲೋಕದ ಬಗ್ಗೆ ಗಮನ ಹರಿಸೋಣ. ಶ್ಲೋಕ ಇಂತಿದೆ: ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಮಾಧವ, ಆದ ಕಾರಣ ಸ್ವಜನರಾದ ಕೌರವರನ್ನು ನಾವು ಕೊಲ್ಲುವುದು ಸರಿಯಲ್ಲ. ಏಕೆಂದರೆ ಸ್ವಜನರನ್ನು ಕೊಂದು ನಾವು ಹೇಗೆ ಸುಖಿಗಳಾದೆವು ಎಂದು ಅರ್ಜುನ ಇಲ್ಲಿ ಮತ್ತೆ ಶ್ರೀಕೃಷ್ಣನಿಗೆ ಕೇಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ಗಮನಿಸಿದ್ವಿ ಏನಂತ, ಅರ್ಜುನ ಪದೇ ಪದೇ ಕೃಷ್ಣನ ಹತ್ರ ಕೇಳ್ತಾ ಇದ್ದಾನೆ, ನಾವ್ ಯಾಕಪ್ಪ ಕೌರವರನ್ನು ಕೊಲ್ಲೋಣ, ಹೋಗ್ಲಿ ಬಿಟ್ಬಿಡು, ಗುರು ಹಿರಿಯರಿದ್ದಾರೆ, ಬಂಧು ಬಾಂಧವರಿದ್ದಾರೆ, ಸಹೋದರರಿದ್ದಾರೆ, ಅವರನ್ನೆಲ್ಲ ಕೊಲ್ಲೋದು ಹೆಂಗಪ್ಪ, ಬಿಟ್ಬಿಡು, ಯುದ್ಧ ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಆದ್ರೆ ಕೃಷ್ಣ ಮಾತ್ರ ಸುಮ್ಮನೆ ಮೌನವಾಗಿ ಒಂದು ಕಿರು ನಗೆಯನ್ನ ಬೀರಿ ಕುಳಿತುಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಅರ್ಜುನ ಒಂದಲ್ಲ ಒಂದ್ ರೀತಿ ರಚ್ಚೆ ಹಿಡಿದು ಹೇಳ್ತಾ ಕೂತ್ಕೊಂಡ್ಬಿಟ್ಟಿದ್ದಾನೆ. ಹೀಗಲ್ಲಪ್ಪ ಹಾಗಪ್ಪ ಅಂತ ಹೇಳಿ ಹೇಳ್ಕೊಂಡ್ ಕೂತಿದ್ದಾನೆ. ಹೇಗೆ ಅಂದ್ರೆ, ಒಂದು ಮಗು ಒಂದು ವಸ್ತು ತನಗ್ ಬೇಕು ಅಂತಂದ್ರೆ ತನ್ನ ತಾಯಿಯನ್ನ ಹೇಗೆಲ್ಲ ಪುಸ್ಲಾಯಿಸಿ ಒಪ್ಪುತ್ತೋ ಅಥವಾ ಒಪ್ಪಿಸುತ್ತೋ ಹಾಗೆ ತನ್ಗೊಂದು ವಸ್ತು ಬೇಕು ಅಂತಂದ್ರೆ ತಾಯಿ ಆದವಳು ಬೇಡ ಅಂತ ಹೇಳ್ಬೋದು. ಹಾಗಾಗಿ ಮಗು ಒಂದಲ್ಲ ಒಂದು ಮಾರ್ಗದಿಂದ ಅದು ಬೇಕೇ ಬೇಕು ಅಂತ ಹೇಳಿ ಹಠ ಹಿಡಿಯುತ್ತೆ.
ಆ ಹಠಕ್ಕೆ ಒಪ್ಲಿಲ್ಲ ತಾಯಿ ಅಂದ್ರೆ ರಚ್ಚೆ ಹಿಡಿಯುತ್ತೆ, ಅಳುತ್ತೆ, ನೆಲದ ಮೇಲೆಲ್ಲ ಬಿದ್ದು ಒದ್ದಾಡುತ್ತೆ. ತನ್ನ ಮಾತು ಅಥವಾ ತನ್ನ ಆಸೆ ಆಕಾಂಕ್ಷೆ ಅಥವಾ ತನ್ನ ಕಾರ್ಯವನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ತಾಯಿ ಮುಂದೆ ಹೇಗೆ ಒಂದೊಂದೇ ಕ್ರಮವಾಗಿ ಮಗು ಹಠ ಮಾಡ್ಕೊಂಡು ಇರುತ್ತೋ ಹಾಗೆ ಇಲ್ಲಿ ಅರ್ಜುನ ಕೂಡ ಒಂದೊಂದೇ ಮಾತಿನಿಂದ ಬೇರೆ ಬೇರೆ ಸ್ವರೂಪದಲ್ಲಿ ಕೃಷ್ಣನಿಗೆ ಹೇಳಿದ್ರೆ ಆವಾಗ್ಲಾರು ಕೃಷ್ಣ ಒಪ್ಪಬಹುದೇನೋ ಅಂತ ಹೇಳಿ ಕೇಳ್ತಾನೇ ಇದ್ದಾನೆ. ಅದರ ಮುಂದುವರೆದ ಭಾಗನೇ ಇವತ್ತಿನ ಈ ಮೂವತ್ತೇಳನೇ ಶ್ಲೋಕ. ಈ ಸ್ವಜನರನ್ನ ತಪ್ಪಿತಸ್ಥರನ್ನ ನಾವು ಕೊಲ್ಲುವುದು ಸರಿಯಲ್ಲ ಅಂತ ಹೇಳ್ತಿದ್ದಾನೆ. ಅದನ್ನ ಇನ್ ಬೇರೆ ಯಾರಾದ್ರೂ ಮಾಡ್ಕೊಂಡು ಹೋಗ್ಲಿ ಬಿಡು. ಮನುಷ್ಯನಿಗೆ ಯಾವಾಗಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನ ಹೇಳುವಂಥ ಆಸೆ. ಅಪ್ರಿಯವಾಗಿರುವುದು ಬಂದರೆ ಎಲ್ಲರೂ ಮತ್ತೊಬ್ಬರಿಗೆ ಆ ಕೆಲಸವನ್ನು ಅಂಟಿಸಿ ಬಿಡಲು ಯತ್ನಿಸುವರು. ಆದರೆ ಮಹಾಪುರುಷ ಮಾತ್ರ ಬೇರೆ ಎರಕದಲ್ಲಿಯೇ ರೂಪುಗೊಂಡಿರ್ತಾನೆ. ಅವನು ಪ್ರಿಯ ಅಪ್ರಿಯ ಇವುಗಳನ್ನೆಲ್ಲ ಗಮನಿಸೋದಿಲ್ಲ. ಒಂದು ಕೆಲಸವನ್ನ ಮಾಡಬೇಕಾಗಿದೆ, ಅದನ್ನ ನೋಡಿ ಮಾಡ್ತಾನೆ ಅಷ್ಟೆ. ಟೀಕಿಸಿದ್ರೂ ಚಿಂತೆ ಇಲ್ಲ, ವ್ಯಥೆಯಾದ್ರೂ ಚಿಂತೆ ಇಲ್ಲ, ಕರ್ತವ್ಯ ನಿಷ್ಠೆಯೇ ಅವನ ಧರ್ಮ. ಆದ್ರೆ ಇಲ್ಲಿ ಅರ್ಜುನನ ಪರಿಸ್ಥಿತಿಯೇ ಬೇರೆ, ಅರ್ಜುನನ ಮನಸ್ಥಿತಿಯೂ ಬೇರೆ. ಯಾವುದಕ್ಕೂ ಒಪ್ತಾ ಇಲ್ಲ. ವಾದ ವಿವಾದಗಳನ್ನ ಮುಂದುವರಿಸ್ತಾನೇ ಇದ್ದಾನೆ. ಕೆಟ್ಟ ಕೆಲಸಗಳನ್ನೆಲ್ಲ ತನಗೆ ಅರಿವಿಲ್ಲದೆಯೇ ಮಾಡ್ತಾ ಇದ್ದಾನೆ. ಹಾಗಾಗಿ ಸ್ವಜನರನ್ನ ಕೊಲ್ಲುವಂಥ ಗೋಜಿಗೆ ನಾನ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಕೃಷ್ಣ ಮಾತ್ರ ಮೌನದಲ್ಲಿಯೇ ಮುಂದುವರೆದಿದ್ದಾನೆ. ಅವರಿಬ್ರು ದೀರ್ಘಕಾಲದ ಸ್ನೇಹಿತರು. ಹಾಗಾಗಿ ಅರ್ಜುನ ಇಲ್ಲಿ ಮಾಧವ ಅಂತ ಹೇಳಿ ಕರೀತಾ ಇದ್ದಾನೆ. ಅರ್ಜುನ ಯಥಾ ಪ್ರಕಾರ ಇವರನ್ನ ಕೊಲ್ಲೋದ್ ಬೇಡ ಕೊಲ್ಲೋದ್ ಬೇಡ ಅಂತಲೇ ಹೇಳ್ತಾ ಇದ್ದಾನೆ. ಇನ್ನು ಮುಂದಿನ ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೆಯ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಗಮನಿಸೋಣ ಬನ್ನಿ. ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತ ಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ದುರಾಸೆಯಿಂದ ಬುದ್ಧಿಗೆಟ್ಟಿರುವ ಇವರೇನೋ ಕುಲಕ್ಷಯದಿಂದಾಗುವ ಕೇಡನ್ನೂ ಮತ್ತು ಮಿತ್ರರಿಗೆ ಎಸಗುವ ಹಿಂಸೆಯಿಂದುಂಟಾಗುವ ಪಾಪವನ್ನೂ ಅರಿಯರು. ಎಲೈ ಜನಾರ್ದನನೇ, ನಾವಾದರೋ ಕುಲದ ನಾಶದಿಂದಾಗುವ ಕೇಡನ್ನು ಸ್ಪಷ್ಟವಾಗಿ ಬಲ್ಲವರಾದ್ದರಿಂದ ಈ ಪಾಪದಿಂದ ಹಿಮ್ಮೆಟ್ಟದಿರುವುದು ಹೇಗೆ? ಅಧಿಕಾರದಿಂದ ಮತ್ತು ಸಂಪತ್ತಿಗಾಗಿ ದುರಾಸೆಯಿಂದ ಕುರುಡಾಗಿ ಬೆಳೆದಂತಹ ಈ ಕೌರವರು ಈ ಯುದ್ಧದಿಂದ ಸಮಾಜವು ಸಂಪೂರ್ಣವಾಗಿ ನಾಶವಾಗುವುದೆಂದು ತಿಳಿಯರು. ಅವರ ಮಹತ್ವಾಕಾಂಕ್ಷೆಯು ಅವರ ಬುದ್ಧಿಯನ್ನು ಮತ್ತು ವಿವೇಚನಾ ಶಕ್ತಿಯನ್ನು ಎಷ್ಟರ ಮಟ್ಟಿಗೆ ಆವರಿಸಿದೆ ಎಂದರೆ ತಮ್ಮ ಬಂಧುಗಳನ್ನು ನಿರ್ಮೂಲಗೊಳಿಸುವಂಥ ಕ್ರೂರತೆ ಕೂಡ ಅವರಿಗೆ ಕಾಣ್ತಾ ಇಲ್ಲ ಅಂತ ಹೇಳಿ ಅರ್ಜುನ ಈ ಎರಡು ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅರ್ಜುನ ತನ್ನ ವಿವೇಚನ ಶಕ್ತಿಯನ್ನ ಉಳಿಸಿಕೊಂಡಿರುವಂತೆ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಆದ್ರೆ ನಿಜವಾಗಿಯೂ ವಿವೇಚನಾ ಶಕ್ತಿ ಅವನಲ್ಲಿ ಕಳೆದು ಹೋಗ್ಬಿಟ್ಟಿದೆ. ದಾಯಾದಿ ಯುದ್ಧದಿಂದುಂಟಾಗುವಂತಹ ಅಸ್ತವ್ಯಸ್ತತೆಯಲ್ಲಿ ಸಮಾಜವು ಭೂಗತವಾಗುತ್ತದೆಂಬುದನ್ನ ಅವನು ಸ್ಪಷ್ಟವಾಗಿ ಕಾಣಿಸ್ಕೊಳ್ತಾ ಇದ್ದಾನೆ. ಆದ್ರೆ ಈಗ ಅವನ ವಾದ ಈ ತರ ಹೇಳ್ತಾ ಇದ್ದಾನೆ. ಈಗ ಸ್ನೇಹಿತ ಒಬ್ಬ ಚೆನ್ನಾಗಿ ಪಾನಮತ್ತನಾಗಿ ಮದ್ಯಗಳನ್ನೆಲ್ಲ ಕುಡಿದು ಅಸಹ್ಯವಾಗಿ ವರ್ತಿಸ್ತಾ ಇದ್ದಾಗ ಅದೇ ರೀತಿ ನಾವು ಪ್ರತೀಕಾರ ಮಾಡಿದ್ರೆ ನಾವು ಕೂಡ ಅವನಷ್ಟೇ ನೀಚರಾಗ್ಬಿಡ್ತೀವಲ್ವಾ? ನಮ್ಮ ಸ್ನೇಹಿತರು ಕೂಡ ಕುಡಿತದ ಅಮಲಿನಲ್ಲಿ ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಜ್ಞೆಯೇ ಇರಲ್ಲ. ಅಂಥ ಸಮಯದಲ್ಲಿ ತಿಳಿದವರಾದಂಥ ನಾವು ಉದ್ದಟವನ್ನ ಮನ್ನಿಸಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇಲ್ಲಿ ಅರ್ಜುನ ಕೌರವರ ಬಗ್ಗೆ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಅವರೆಲ್ಲ ಪಾನಮತ್ತರಾಗಿ ತೂರಾಡುವಂತೆ ತೋಚದೆ ಏನೋ ಒಂದು ಯುದ್ಧ ಅಂತೇಳಿ ಬಂದ್ಬಿಟ್ಟಿದ್ದಾರೆ ಕೃಷ್ಣ, ಅವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಹಂಗೆ ಯುದ್ಧ ಮಾಡಕ್ಕಾಗತ್ತಾ ಅನ್ನೋ ಒಂದು ಮಾತನ್ನ ಇಲ್ಲಿ ಅರ್ಜುನ ಹೇಳ್ತಾ ಇರುವಂಥದ್ದು. ಆದ್ರೆ ಆ ಪಾನರ ಮತ್ತರಾಗುವಂಥ ಮುನ್ನ ಅವರು ಹಾಗೆ ಪಾನಮತ್ತರಾಗಬಾರ್ದು ಅನ್ನುವಂಥ ಒಂದು ಜ್ಞಾನ, ಅಂಥ ಬುದ್ಧಿ ಅವರಿಗೂ ಇತ್ತಲ್ವಾ? ಆ ಇರುವಂಥ ಬುದ್ಧಿಯಿಂದ ಅವರು ವಿವೇಕವನ್ನ ಜಾಗೃತ ಮಾಡ್ಕೊಳ್ಬಹುದಾಗಿತ್ತಲ್ವಾ? ಆ ಅರಿವನ್ನ ಪಡ್ಕೊಳ್ಬಹುದಾಗಿತ್ತಲ್ವಾ? ಅದನ್ನೆಲ್ಲ ಬಿಟ್ಟು ತಾನು ಪಾನಮತ್ತನಾಗಬಾರ್ದು ಅಂತ ಹೇಳಿ ಗೊತ್ತಿದ್ರೂ ಕೂಡ ಪಾನಮತ್ತನಾಗಿ ಯುದ್ಧಕ್ಕೆ ಬಂದ್ರೆ ಅರ್ಜುನ ಇಲ್ಲಿ ಅವರೇನೋ ತಪ್ಪು ಮಾಡ್ಬಿಟ್ಟಿದ್ದಾರೆ ಬಿಡಪ್ಪ ಕೃಷ್ಣ ಅಂತ ಹೇಳಿ ಮತ್ತೆ ಕೌರವರ ಪರವಾಗಿಯೇ ಸಮಜಾಯಿಷ್ಕೆ ಕೊಡ್ತಾ ಇದ್ದಾನೆ. ಯಾವತ್ತಿದ್ರೂ ಕೂಡ ತಪ್ಪು ಮಾಡಿದವರೊಡನೆ ನಿಂತು ಸಮರ್ಥನೆ ಮಾಡಿದರೂ ಕೂಡ ಅದು ತಪ್ಪು ಮಾಡಿದಕ್ಕಿಂತ ಮಹಾ ತಪ್ಪು ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಅಂತ ಕೆಲಸದಲ್ಲಿ ಅರ್ಜುನ ಇವಾಗ ತೊಡಕೊಂಡ್ಬಿಟ್ಟಿದ್ದಾನೆ. ಒಂದು ಕಡೆ ಒಂದು ಕೆಲಸ ತಪ್ಪು ಅಂತ ಹೇಳಿ ಗೊತ್ತಾದ್ರೆ ನಾವು ಅದನ್ನ ಖಂಡಿಸ್ಬೇಕಾಗಿರುವಂಥದ್ದು ನಮ್ಮ ಧರ್ಮ. ಸುಮ್ಮನಿದ್ದರೂ ಕೂಡ ಅದು ಸಮರ್ಥಿಸಿದಂತೆಯೇ ಸರಿ. ಹಾಗಾಗಿ ಎಲ್ಲಿಯೇ ತಪ್ಪು ನಡೆದ್ರೂ ಕೂಡ ಅದನ್ನ ನಾವು ಘಂಟಾಘೋಷವಾಗಿ ಗುರುತಿಸಿ ಅದನ್ನ ಸರಿಪಡಿಸ್ಬೇಕಾಗಿರುವಂಥದ್ದೇ ನಮ್ಮ ಧರ್ಮ. ಹಾಗಿದ್ಮೇಲೆ ಇಂಥ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಮನವ ಹುತ್ತವ ಮಾಡಿ ಬಯಕೆ ಸರ್ಪವ ತೂರಿ ಕೋಪದಲ್ಲಿ ಬುಸುಗುಡುವ ರೀತಿ ಸರಿ ಬೆಪ್ಪು, ಮತ್ಸರತೆ ಮರೆತರಿದೆ ಉನ್ನತಿಗೆ ನವಸತ್ವ, ಮತ್ಸರತೆ ಮರೆತರಿದೆ ಉನ್ನತಿಗೆ ನವಸತ್ವ, ವಕ್ರತೆಯ ಸರಿಸು ನೀ ಮುದ್ದು ರಾಮ, ವಕ್ರತೆಯ ಸರಿಸು ನೀ ಮುದ್ದು ರಾಮ. ಮನವನ್ನ ನಾವು ಹುತ್ತದ ಥರ ಬೆಳೆಸ್ಕೊಂಡು ಅದರೊಳಗಡೆ ಸರ್ಪವನ್ನೂ ಕೂಡ ಹಾಕಿಕೊಂಡು ಕೋಪದಲ್ಲಿ ಬುಸ್ಗುಡ್ತಾ ಇದ್ರೆ ಅದು ರೀತಿ ಸರಿನಾ? ಮತ್ಸರತೆ, ಅಹಂಕಾರ, ಅಸೂಯೆ, ಲೋಪ ಇವನ್ನೆಲ್ಲ ನಾವು ಮರೆತ್ರೆ ಅಷ್ಟೇನೆ ನಮಗೆ ಉನ್ನತಿ ಪ್ರಾಪ್ತಿಯಾಗುವಂಥದ್ದು. ಅಂಥ ಮನ್ನಣೆಯನ್ನ ಪಡಿಬೇಕು ಅಂತಂದ್ರೆ ಈ ವಕ್ರತೆಗಳನ್ನೆಲ್ಲ ನಾವು ಸರಿಸಿ ನಿಲ್ಲಬೇಕು. ಆಗ ಮಾತ್ರ ಬದುಕಿನಲ್ಲಿ ಒಂದು ಸರ್ವೋನ್ನತಿಯನ್ನ ಪಡೆದು ಆ ಮೂಲಕ ಸಾರ್ಥಕತೆಯನ್ನ ಕೂಡ ಪಡೆದುಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ ಅಂತ ಮಾತಿನ ಮೂಲಕ ಮುಂದಿನ ದಿನ ಮುಂದಿನ ಶ್ಲೋಕಕ್ಕೆ ನಾವು ಗಮನ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.